ಹಾಸನ ಜಿಲ್ಲಾ ಒಕ್ಕಲಿಗರ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ರಾಜೇಶ್ ಗೌಡರ ನೇತೃತ್ವದಲ್ಲಿ ನಡೆದ ಹಾಸನ ಜಿಲ್ಲಾ ಒಕ್ಕಲಿಗರ ವೇದಿಕೆಯ ಮೂರನೇ ವಾರ್ಷಿಕೋತ್ಸವ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯ ಪೂಜಾ ಕಾರ್ಯಕ್ರಮ ಉದ್ಭವ ಗಣಪತಿಯ ದೇವಸ್ಥಾನದಲ್ಲಿ ನೆರವೇರಿತು. ಈ ಸಂದರ್ಭದಲ್ಲಿ ವೇದಿಕೆಯ ಜಿಲ್ಲಾ ಗೌರವ ಅಧ್ಯಕ್ಷರಾದ ನಾಕ್ಲುಗೋಡು ರವಿ, ಮಹಿಳಾ ಗೌರವಾಧ್ಯಕ್ಷರಾದ ಮಂಜುಳಾ, ತಾಲೂಕು ಗೌರವ ಅಧ್ಯಕ್ಷರಾದ ಕುಮಾರ್ ಹೆಚ್, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಯೋಗೇಶ್, ವಕೀಲರ ಘಟಕದ ಜಿಲ್ಲಾಧ್ಯಕ್ಷರಾದ ಕೆಎಸ್ ಯೋಗೇಶ್, ಜಿಲ್ಲಾ ಸಹ ಕಾರ್ಯದರ್ಶಿಗಳಾದ ಮಂಜುನಾಥ್, ಕೆಟಿ ಸುರೇಶ್, ಮಹಾಪೋಷಕರುಗಳಾದ ವಿರಾಜೇಗೌಡ, ಶಿವನಂಜೇಗೌಡ, ನಿರ್ದೇಶಕರುಗಳಾದ ಮಧು, ನರಸಿಂಹ, ಚಂದ್ರಕಲಾ, ಸ್ವಪ್ನ, ಸುಲೋಚನಾ, ಮುಖಂಡರುಗಳಾದ ಚಂದ್ರಿಕಾ, ರತ್ನಮ್ಮ, ಶ್ವೇತಾ, ಪ್ರದೀಪ್ ಮುಂತಾದವರು ಭಾಗಿಯಾಗಿದ್ದರು.
ಎಲ್ರಿಗೂ ನಮಸ್ಕಾರ. ನಾನು ರಾಜೇಶ್ ಗೌಡ ಮಾತಾಡ್ತಾ ಇದ್ದೀನಿ, ಹಾಸನ ಜಿಲ್ಲಾ ಒಕ್ಕಲಿಗರ ವೇದಿಕೆಯಿಂದ. ಇವತ್ತು ನಮ್ಮ ಹಾಸನ ಜಿಲ್ಲಾ ಒಕ್ಕಲಿಗರ ವೇದಿಕೆಯ ನಾಲ್ಕು ವರ್ಷ ತುಂಬಿತು. ಇದು ಮೂರನೇ ವರ್ಷದ ವಾರ್ಷಿಕೋತ್ಸವ. ಈ ಈ ಬಾರಿ ನಾವು ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮ ಜೊತೆಗೆ ನಮ್ಮ ಕನ್ನಡದ ರಾಜ್ಯೋತ್ಸವ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ, ಅದರ ಜೊತೆಗೆ ಒಕ್ಕಲಿಗರ ಹಬ್ಬ ಅನ್ನೋ ಒಂದು ಹಬ್ಬವನ್ನು ಮಾಡಬೇಕು ಅಂತ ನಾವು ಇದೇ ಎಚ್ ಎನ್ ಪುರ ರಸ್ತೆಯಲ್ಲಿರತಕ್ಕಂಥ ನಂದಗೋಕುಲ ಕನ್ವೆನ್ಷನ್ ಹಾಲ್ ಅಲ್ಲಿ ನಾವು ಏರ್ಪಡಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಆ, ಮಠಾಧೀಶರು ಬರ್ತಾ ಇದ್ದಾರೆ, ಎಲ್ಲ ರಾಜಕೀಯ ವ್ಯಕ್ತಿಗಳು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು ಕೂಡ ನಾವು ಆಹ್ವಾನ ಮಾಡುತ್ತಿದ್ದೇವೆ, ಮತ್ತೆ ಚಿತ್ರನಟರು ಕೂಡ ಬರ್ತಾ ಇದ್ದಾರೆ. ಹಾಗೆ ವಿಶೇಷವಾಗಿ ಆ ನಮ್ಮಲ್ಲಿ ಆ ಏನು ಸಾಧನೆ ಮಾಡಿದ ವಿವಿಧ ರಂಗಗಳಿರ್ಬೋದು, ಒಂದೇ ರಂಗ ಅಂತಲ್ಲ, ವಿವಿಧ ರಂಗದಲ್ಲಿ ಸಾಧನೆ ಮಾಡಿರ್ತಕ್ಕಂತ ಸಾಧಕರಿಗೆ ನಾವು ಸಾಧನ ಸಾಧಕ ಸನ್ಮಾನ ಕೊಡ್ತಾ ಇದೀವಿ. ಹಾಗೆ ನಮ್ಮ ಒಕ್ಕಲಿಗರ ವೇದಿಕೆಯ ಕುಟುಂಬದ ಸದಸ್ಯರ ಮಕ್ಕಳಿಗೆ ಅವತ್ತು ಆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ದಯವಿಟ್ಟು ನಾವು ಪ್ರತಿ ವರ್ಷ ಕಾರ್ಯಕ್ರಮ ಮಾಡೋದ್ರಲ್ಲೂ ಕೂಡ ನಮ್ಮ ಜೊತೆ ಇದ್ದು ಸಹಕಾರ ಮತ್ತು ಸಲಹೆ, ಸಹಕಾರ ಮತ್ತು ಸೂಚನೆಗಳನ್ನು ಕೊಟ್ಟಿದ್ದೀರಾ. ಇದೇ ರೀತಿ ಈ ವರ್ಷನೂ ಕೂಡ ನಾವು ಇದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡೋದ್ರಿಂದ ಸರಿ ಸುಮಾರು ಒಂದೂವರೆಯಿಂದ ಎರಡು ಸಾವಿರ ಜನ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾ ಇದ್ದಾರೆ. ಇದೊಂದು ಒಕ್ಕಲಿಗರ ಹಬ್ಬ ಹಬ್ಬ ತರನೇ ವಾತಾವರಣ ಮಾಡ್ತಾ ಇದ್ದೀವಿ. ಹಾಗಾಗಿ ಪ್ರತಿಯೊಬ್ರು ಕೂಡ ಏನು ನಮ್ಗೆ ಸಹಕಾರ ಮಾಡಿದ್ರಿ, ಪ್ರತಿಯೊಬ್ರು ಕೂಡ ಆ, ಮತ್ತೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರ ಮಾಡಿದಂತ ಪ್ರತಿಯೊಬ್ರು ಕೂಡ ನಾನು ಈ ಬಾರಿನೂ ಕೂಡ ನೀವು ಸಹಕಾರ ಮಾಡಬೇಕು. ಈ ಒಂದು ಊರ ಹಬ್ಬ ತರ ಮಾಡಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಂಡಿದ್ದೀನಿ. ನಮ್ಮ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಆ ಜಿಲ್ಲಾ ಗೌರವಾಧ್ಯಕ್ಷ ನಾಕೋಳಗೌಡ ರವಿ ಅವರು ಭಾಗಿಯಾಗಿದ್ದಾರೆ. ಹಾಗೆ ನಮ್ಮ ಮಹಿಳಾ ಘಟಕದ ಗೌರವಾಧ್ಯಕ್ಷರಾದ ಮಂಜುಳಾ ಮೇಡಮ್ ಭಾಗಿಯಾಗಿದ್ದಾರೆ. ಹಾಗೆ ನಮ್ಮ ತಾಲೂಕು ಗೌರವಾಧ್ಯಕ್ಷರಾದ ಕುಮಾರ್ ಸರ್ ಭಾಗಿಯಾಗಿದ್ದಾರೆ. ಹಾಗೆ ನಮ್ಮ ಕಾರ್ಯಾಧ್ಯಕ್ಷರಾದ ಯೋಗೇಶ್ ಅವರು ಭಾಗಿಯಾಗಿದ್ದಾರೆ. ನಮ್ಮ- ನಮ್ಮ ವಕೀಲರ ಘಟಕದ ಜಿಲ್ಲಾಧ್ಯಕ್ಷರಾದ ನಮ್ಮ ವಕೀಲರಾದ ಯೋಗೇಶ್ ಅವರು ಭಾಗಿಯಾಗಿದ್ದಾರೆ. ಹಾಗೆ ನಮ್ಮ ಆ, ಸಹ ಕಾರ್ಯದರ್ಶಿಗಳಾದಂತ ನಮ್ಮ ಮಂಜುನಾಥ್ ಮಂಜುನಾಥ್ ಅವರು ಭಾಗಿಯಾಗಿದ್ದಾರೆ. ಹಾಗೆ ನಮ್ಮ ಆ, ಗ- ಇನ್ನೊಬ್ರು ಕಾರ್ಯದರ್ಶಿಯಾದಂತಹ ನಮ್ಮ ಕೆ ಟಿ ಸುರೇಶ್ ಅವರು ಭಾಗಿಯಾಗಿದ್ದಾರೆ. ಹಾಗೆ ನಮ್ಮ ನಿರ್ದೇಶಕರಾದಂತಹ ಆ, ಮಧು ಅವರಿದ್ದಾರೆ, ನಮ್ಮ ನ- ಕಟ್ಟಾಯ ನರಸಿಂಹ ಅವರಿದ್ದಾರೆ. ಹಾಗೆ ನಮ್ಮ ಹಿರಿಯರಾದ ವೀರಾಜಗೌಡರು ಇದ್ದಾರೆ, ಆಮೇಲೆ ಶಿವನಂಜೇಗೌಡರು ಇದ್ದಾರೆ, ಹಾಗೆ ನಮ್ಮ ಆ ನಿವೃತ್ತ ಆ ಸೈನಿಕರಾದಂತಹ ತಾರಾನಾಥ್ ಅವರು ಇದ್ದಾರೆ, ಹಾಗೆ ನಮ್ಮ ನಿರ್ದೇಶಕರಾದಂತಹ ಸ್ವಪ್ನ ಮೇಡಮ್ ಇದ್ದಾರೆ, ಆ ಮತ್ತೆ ಸುಲೋಚನಾ ಮೇಡಮ್ ಇದ್ದಾರೆ, ಚಂದ್ರಕಲಾ ಮೇಡಮ್ ಇದ್ದಾರೆ, ಹಾಗೆ ರತ್ನ ಮೇಡಮ್ ಇದ್ದಾರೆ, ಆಮೇಲೆ ಇನ್ನೊಬ್ಬ ಚ- ಚಂದ್ರಕಲಾ ಮೇಡಮ್ ಇದ್ದಾರೆ, ಚಂದ್ರಿಕಾ ಅವರು ಇದ್ದಾರೆ, ಮತ್ತೆ ಸುಲೋಚನಾ ಮೇಡಮ್, ಶ್ವೇತಾ ಮತ್ತೆ ಆ, ರತ್ನ ಮೇಡಮ್ ಅವರಿದ್ದಾರೆ. ಇವತ್ತು ಎಲ್ಲರೂ ಕೂಡ ಭಾಗಿಯಾಗಿ ನಾವು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಯಶಸ್ವಿ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ನಾನು ಆಭಾರಿಯಾಗಿದ್ದೀನಿ. ಪ್ರತಿ ವರ್ಷನೂ ಕೂಡ ಈ ಒಂದು ಇದೇ ತರ ಒಂದು ಕಾರ್ಯಕ್ರಮಗಳನ್ನ ಇದೊಂದು ಇದೊಂದೇ ಕಾರ್ಯಕ್ರಮಕ್ಕೆ ನಮ್ಮ ವೇದಿಕೆ ಸೀಮಿತ ಆಗಬಾರ್ದು. ನಾವು ಪ್ರತಿ ವರ್ಷನೂ ಕೂಡ ರಾಜ್ಯೋತ್ಸವ ಕಾರ್ಯಕ್ರಮ ಇರ್ಬೋದು, ಯಾವುದೇ ಹೋರಾಟಗಳು, ಯಾವುದೇ ಕಾರ್ಯಕ್ರಮಗಳು, ಇಲ್ಲಿ ಜಾತ್ಯತೀತವಾಗಿ ನಾವು ಆ ಒಂದು ವೇದಿಕೆಯಿಂದ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ, ಹೋರಾಟಗಳು ಮಾಡ್ತಾ ಇರ್ತೀವಿ. ಇಲ್ಲಿ ಯಾವುದೇ ಒಂದು ಜಾತಿಯ ಆ ಅಲ್ಲಗಳೆಯೋದಕ್ಕಾಗ್ಲಿ ಮತ್ತೆ ಜಾತಿಯ ವಿಚಾರವಾಗಿ ಮಾತಾಡೋದಕ್ಕಾಗ್ಲಿ ವೇದಿಕೆ ಮಾಡಿರ್ತಕ್ಕಂಥಲ್ಲ, ಕಾರ್ಯಕ್ರಮ ಮಾಡ್ತಿಲ್ಲ. ನಾವು ಎಲ್ಲಾ ಸಮುದಾಯಗಳ ಜೊತೆ ನಾವು ಜೊತೆಗಿರ್ತೀವಿ, ಎಲ್ಲಾ ಸಮುದಾಯದ ನಾಯಕರುಗಳ ಜೊತೆ ಇರ್ತೀವಿ. ಎಲ್ಲರೂ ಕೂಡ ನಮ್ಮ ಜೊತೆಯಾಗಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಳ್ಬೇಕಂತ ನಿಮ್ಗೆ ಕೇಳ್ಕೊತೀನಿ. ನಮಸ್ಕಾರ.
ಕೊಡು ಗಣೇಶ, ಬೇಗ ಬೇಗ. ಎಲ್ಲ ಒಕ್ಕಲಿಗರಿಗೆಲ್ಲ ಒಳ್ಳೇದಾಗ್ಲಿ, ಸಂಘ ಚೆನ್ನಾಗಿ ಬೆಳೀಲಿ, ನಾನಿದ್ದೀನಿ ಅಂತ ಹೇಳಿ ಕೊಡು. ಕೊಡು ಬೇಗ.
ಕೊಟ್ಟಿದೆ ಮೂರ್ನಾಲ್ಕು, ಮತ್ತೆ ಕೊಡಿ.
ಅದು ಸ್ಟಾರ್ಟಿಂಗ್ ಇಂದ ಕೊಡ್ತು.
ಅದು ಅಲ್ಲಿದೆಲ್ಲ.